ನಮಸ್ಕಾರ, Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಗಟ್ಟಿ ಆಗದೆ ಇರೋಂಗೆ ಶಾವಿಗೆ ಪಾಯಸ ಮಾಡೋದು ಹೆಂಗಂತ ನೋಡೋಂಬರ್ರಿ. ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣ್ರಿ. ಪಾತ್ರೆ ಇಟ್ಕೊಂಡ್ಬಿಟ್ಟು ಅರ್ಧ ಲೀಟ್ರ್ ಹಾಲು ನೋಡಿರಿ, ಒಂದು ಅರ್ಧ ಲೀಟ್ರ್ ಪ್ಯಾಕೆಟು ನಂದಿನಿ ಹಾಲು ತೊಗೊಂಡಿದ್ದೆ ರೀ. ಅರ್ಧ ಲೀಟ್ರ್ ಹಾಲನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಲೋ ಫೇ ಫ್ಲೇಮ್ ಒಳಗೆ ಕಾಯಿಸ್ಬೇಕ್ರಿ. ಚೆನ್ನಾಗಿ ಕಾಯಿಸ್ಕೊಳ್ರಿ, ಕಾಯಿಸ್ಕೋಬೇಕ್ರಿ. ನೋಡಿರಿ, ಒಂದು ಪ್ಯಾಕೆಟ್ ಹಾಲನ್ನು ಹಾಕಿದ್ದೀನಿ ರೀ. ಇವಾಗ ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಇವಾಗ ಹಾಲು ಕುದಿಯೋಕೆ ಬಿಡೋಣ್ರಿ. ಇವಾಗ ಆ ಕಡೆ ಒಂದು ಪಾತ್ರೆ ಇಟ್ಕೊಂಬಿಟ್ಟು ತುಪ್ಪ ಹಾಕಿ ಗ್ಯಾಸ್ ಆನ್ ಮಾಡಿಕೊಂಡು ತುಪ್ಪ ಹಾಕ್ಕೊಳ್ಳೋಣ್ರಿ. ತುಪ್ಪ ಹಾಕೊಂಬಿಟ್ಟು ಚೆನ್ನಾಗಿ ಶಾವಿಗೆನ ಹುರ್ಕೊಳ್ಳೋಣ್ರಿ. ಒಂದು ಕಪ್ನಷ್ಟು ಶಾವಿಗೆ ರೀ. ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕ್ರಿ. ನಾ ದ್ರಾಕ್ಷಿ ಗೋಡಂಬಿ ಅವನ್ನೇನು ಹಾಕ್ಕೊಂಡಿಲ್ರಿ, ಬಾದಾಮ್ ಪೌಡ್ರ್ ಹಾಕ್ಬೇಕಂತ ಹೇಳ್ಬಿಟ್ಟು ಚೆನ್ನಾಗಿ ಇಷ್ಟೇ ಹುರ್ಕೊಳ್ರಿ. ಹಾಕಿದ್ರು ಚೆನ್ನಾಗಿರುತ್ತೆ, ಬೇಕಿದ್ರೆ ನೀವು ಹಾಕ್ಕೊಳ್ರಿ. ನೋಡಿರಿ ಎಷ್ಟು ಚೆನ್ನಾಗಿದೆ. ಹಿಂಗೆ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗೆಲ್ಲ ಹುರ್ಕೋಬೇಕ್ರಿ. ಇವಾಗ ಎರಡು ಕಪ್ದಷ್ಟು, ಒಂದು ಕಪ್ಪು ಶಾವಿಗೆಗೆ ಎರಡು ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ ರೀ. ಸಕ್ಕರೆ ಎಲ್ಲ ಕರ್ಕೋಬೇಕು, ಕರಗಬೇಕ್ರಿ. ಈ ಕಡೆ ಆ ಕಡೆ ಹುರ್ಕೊತಿದ್ದೀನಿ ರೀ ಚೆನ್ನಾಗಿ. ಈ ಕಡೆ ಎಲ್ಲ ಶುಗರು ಎಲ್ಲ ಕುದ್ಕೋಬೇಕ್ರಿ. ಅದು ಅಂದರೆ ಎಲ್ಲ ಅದರಲ್ಲಿ ಕಾಯ್ಬೇಕ್ರಿ, ಚೆನ್ನಾಗೆಲ್ಲ ಕುದಿಬೇಕ್ರಿ ಅದು. ಈ ಕಡೆ ಹಾಲು ಸಕ್ಕರೆ ಎಲ್ಲ ಕರ್ ಕರಗಬೇಕ್ರಿ ಹಾಲೊಳಕ್ಕೆ. ಇವಾಗ ಏನು ಶಾವಿಗೆ ಫ್ರೈ ಮಾಡಿದ್ವಲ್ರಿ ತುಪ್ಪದೊಳಗೆ, ಅವನ್ನೆಲ್ಲ ಹಾಲ್ಗೆ ಹಾಕ್ಕೊಂಬಿಡೋಣ್ರಿ. ಹಾಲ್ಗೆ ಹಾಕೊಂಬಿಟ್ಟು ಎರಡು ಬಾದಾಮ್ ಪೌಡ್ರ್ ನೋಡಿರಿ, ಒಂದು ಬಾದಾಮ್ ಪೌಡ್ರ್ ಹಾಕಿದ್ದೀನಿ ರೀ. ಇವಾಗ ಒಂದು ಬಾದಾಮ್ ಪೌಡ್ರು, ಆಮೇಲೆ ಇನ್ನೊಂದು ಬಾದಾಮ್ ಪೌಡ್ರು, ಎರಡು ಬಾದಾಮ್ ಪೌಡ್ರ್ ಹಾಕ್ಕೊಳ್ಳೋಣ್ರಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ ರೀ. ನಿಮಗೆ ಶುಗರ್ ಹೆಂಗೆ ಬೇಕೋ ಹಂಗೆ ಹಾಕ್ಕೊಳ್ರಿ. ಕಡಿಮೆ ತಿನ್ನೋರಿದ್ದರೆ ಕಡಿಮೆ ಹಾಕ್ಕೊಳ್ರಿ, ಜಾಸ್ತಿ ತಿನ್ನೋರಿದ್ದರೆ ಜಾಸ್ತಿ ಹಾಕ್ಕೊಳ್ರಿ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ಥರ ಚೆನ್ನಾಗಿ ಕುದಿಬೇಕ್ರಿ ಅದು. ನೋಡಿರಿ, ಇವಾಗ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ್ರಿ.
ಕುದಿಬೇಕಾದ್ರೆ ಲಾಸ್ಟ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ್ರಿ. ನೋಡಿರಿ, ಸಖತ್ತಾಗಿ ಬಂದಿದೆ. ಚೆನ್ನಾಗಿ ಕುದಿಬೇಕ್ರಿ. ಲೋ ಫ್ಲೇಮ್ ಒಳಗೆ ಒಂದು ಹತ್ತು ನಿಮಿಷ ಕುದಿಬೇಕ್ರಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನೋಡಿರಿ ತೆಗೀರಿ. ಎಷ್ಟು ಸಖತ್ತಾಗಿ ಶಾವಿಗೆ ಪಾಯಸ ಬಂದಿದೆ ನೋಡಿರಿ. ತುಂಬ ಚೆನ್ನಾಗಿತ್ತು ರೀ. ನೋಡಿರಿ, ಒಂದಿಷ್ಟು ಗಂಟಾಗಿಲ್ಲ, ಏನಾಗಿಲ್ಲ, ಚೆನ್ನಾಗಿದೆ ಅಲ್ವಾ ರೀ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ಹೆಂಗೈತೆ ಅಂತ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.
ಹೋಗ್ಲಿ ಹಿಂದಿ.
ತುಂಬ ಸಿಂಪಲ್ಲಾಗಿ ಮಾಡಿದೆ ರೀ. ತುಂಬ ಈಸಿ ರೆಸಿಪಿ ರೀ. ತುಂಬ ಚೆನ್ನಾಗಿತ್ತು ರೀ. ನೋಡಿರಿ, ಎಷ್ಟು ಸಖತ್ತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಒಂದಿಷ್ಟು ಗಟ್ಟಿಯಾಗಿಲ್ಲ ರೀ, ತೆಳುವಾಗಿ ಬಂದಿದೆ. ಧನ್ಯವಾದಗಳು ರೀ.
ಮಕ್ಕಳಿಗೆ.